ಹಾಗಾದರೆ ರಾಜಣ್ಣನವರು ಅಧಿಕೃತವಾದಂಥ ಯಾವುದೇ ದಾಖಲೆಗಳನ್ನೂ ಇಟ್ಟುಕೊಳ್ಳದೇನೆ ಸದನದಲ್ಲಿ ಮಾತನಾಡುವಂಥ ಒಂದು ಬೇಜವಾಬ್ದಾರಿತನವನ್ನು ಪ್ರದರ್ಶನ ಮಾಡಿದರೆ, ಸಾಂವಿಧಾನಿಕವಾದಂಥ ಅಪಚಾರ ಮಾಡಿದರೆ, ಸದನದ ದಿಕ್ಕನ್ನು ತಪ್ಪಿಸಿದರೆ, ಮನೆಯ ಮೇಲೆ ಲೋಕಾಯುಕ್ತರು ದಾಳಿ ಮಾಡಿದಾಗ ಎಲ್ಲವನ್ನ ಜಾಲಾಡ್ತಾ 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 ಹೋದಾಗ ಒಂದು ಬೀರುವಿನಲ್ಲಿ ಒಂದಿಷ್ಟು ಸಿಡಿಗಳ ಕಂತೆಗಳೇ ಸಿಕ್ಕಿದವು. ಅದರಲ್ಲಿ ನಲವತ್ತೆಂಟು ಸಿಡಿಗಳಿದ್ದುವು. ಯಾವತ್ತು ನಿರೀಕ್ಷಣೆ ಮಾಡದೇ ಇದ್ದಂಥ ಹನಿ ಟ್ರ್ಯಾಪಿನ ನಲವತ್ತೆಂಟು ಸಿಡಿಗಳು ಈ ಭ್ರಷ್ಟ ಅಧಿಕಾರಿಯ ಮನೆಯಲ್ಲಿ ಬೀರುವಿನಲ್ಲಿ ಸಿಕ್ಕಿದೆ. ಹಾಗಾದರೆ ಈ ಭ್ರಷ್ಟಾಧಿಕಾರಿ ಯಾರು ಅಂತಂದರೆ, ಈ ಭ್ರಷ್ಟಾಧಿಕಾರಿ ರಾಜ್ಯದ ಪ್ರಭಾವಿ ಸಚಿವರ ಪರಮಾಪ್ತ. ಈ ಎಪ್ಪತ್ತೈದು ವರ್ಷಗಳಲ್ಲಿ ಯಾವತ್ತು ಎಲ್ಲಿಯೂ ಇಂಥ ಒಂದು ಬೃಹತ್ತಾದಂಥ ಹೇಸಿಗೆಯ ಪ್ರಕರಣ, ಅಶ್ಲೀಲದ ಪ್ರಕರಣ, ಅಮಾನವೀಯತೆಯ ಪ್ರಕರಣ ರಾಜಕೀಯ ರಣರಂಗದಲ್ಲಿ ನಡೆದ ಉದಾಹರಣೆಗಳಿಲ್ಲ. ಆ ವಿಷಯದಲ್ಲೂ ಕರ್ನಾಟಕ ಅತ್ಯಂತ ಹೀನಾಯವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಚಿತ್ರಿಸಲ್ಪಡ್ತಾ ಇದೆ. ನೀವು ಯಾವುದೋ ಒಂದು ಬಾಂಬ್ ಹಾಕ್ತೀರಿ, ಇಲ್ಲಿ ಏನೋ ಒಂದು ಸಿಡಿತಲೆಗಳಿದೆ, ಇಲ್ಲಿ ಏನೋ ಒಂದು ಅನಾಹುತ ಆಗ್ಬಿಡುತ್ತೆ, ಅಥವಾ ಈ ಸಿಡಿತಲೆಗಳಿಂದ ಯಾವುದೋ ಒಂದು ಸ್ವಚ್ಛಗೊಳ್ಳುವಂಥ ಪ್ರಕ್ರಿಯೆ ಆರಂಭ ಆಗತ್ತೆ ಅಂತ ನಾವು ಭಾವಿಸ್ತೇವಲ್ಲ, ನಮ್ಮಂಥ ಮುಟ್ಟಾಳರಿಲ್ಲ. ಜನರನ್ನ ಮುಟ್ಟಾಳತನಕ್ಕೆ ನೀವು ದೂಡ್ತಾ ಇದ್ದೀರಿ. ಜನರನ್ನ ಮೋಸ ಮಾಡೋದಷ್ಟೇ ಅಲ್ಲ, ಜನರ ಇಡೀ ನಂಬಿಕೆಯ ನೆಲೆಯನ್ನೇ ಸಂಪೂರ್ಣವಾಗಿ ನಾಶ ಮಾಡ್ತಾ ಇದ್ದೀರಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಲಿಗೆ ಸ್ವಾಗತ. ಹನಿ ಟ್ರ್ಯಾಪಿನ ಪ್ರಕರಣ ರಾಜ್ಯದಿಂದ ದೆಹಲಿಯವರೆಗೆ ವ್ಯಾಪಿಸಿಯೂ ಭಾಷಾತೀತವಾಗಿ ಎಲ್ಲ ಮಾಧ್ಯಮಗಳಲ್ಲಿ ಪ್ರಥಮ ದರ್ಜೆಯ ಒಂದು ಸುದ್ದಿ ಮತ್ತು ಚರ್ಚೆ ಸಂವಾದದ ಅಖಾಡವಾಗಿಯೂ ಕೂಡ ಇವತ್ತಿನವರೆಗೂ ಏಳು ದಿನ ಕಳೆದಿದೆ. ಇವತ್ತಿನವರೆಗೂ ಅಧಿಕೃತವಾಗಿ ಒಂದು ದೂರು ದಾಖಲಾಗಿಲ್ಲ, ಎಕ್ಸೆಪ್ಟ್ ಪಿ ಐ ಎಲ್ ಅನ್ನು ಸುಪ್ರೀಂ ಕೋರ್ಟಿಗೆ ಸಲ್ಲಿಸಿದ್ದನ್ನು ಬಿಟ್ಟರೆ. ಸದನದಲ್ಲಿ ರಾಜಣ್ಣ ಹೇಳಿದ್ದಿದು ಯಾವುದೋ ಒಂದು ನ್ಯೂಸ್ ಚಾನಲ್ಲೋ, ಯಾವುದೋ ಒಂದು ಸುದ್ದಿ ಮಾಧ್ಯಮವೋ, ಸೋಷಲ್ ಮೀಡಿಯಾವೋ ಹಾಗಂತೆ ಹೀಗಂತೆ, ನೋ.
ಯತ್ನಾಳ್ ಬಜೆಟ್ಟಿನ ಮೇಲೆ ಮಾತಾಡ್ತಾ ಇರುವ ಸಂದರ್ಭದಲ್ಲಿ ಹನಿ ಟ್ರ್ಯಾಪಿನ ಪ್ರಕರಣವನ್ನು ಪ್ರಸ್ತಾಪ ಮಾಡಿದಾಗ ಅದಕ್ಕೆ ಪೂರಕವಾಗಿ ಸುನಿಲ್ ಕುಮಾರು ಮಾತಾಡಿದಾಗ ಉತ್ತರ ರೂಪವಾಗಿ ಉತ್ತರದಾಯಿತ್ವವನ್ನು ವಹಿಸಿಕೊಂಡು ಮಾತಾಡಿದವರು ರಾಜಣ್ಣ, ಸಹಕಾರ ಸಚಿವರು. ಆದರೆ ಈ ಏಳು ದಿನದ ಒಟ್ಟು ಬೆಳವಣಿಗೆ ಮಹಾನಾಯಕ ಅಂತಾಯಿತು. ಸುಪ್ರೀಂ ಕೋರ್ಟ್ನಲ್ಲಿ ಸಿ ಎಂ ಕುರ್ಚಿಯ ಆಸಕ್ತಿಯ ಆಕಾಂಕ್ಷೆಗಾಗಿ ಹೋರಾಟ ಮಾಡ್ತಾ ಇರುವಂಥ ವ್ಯಕ್ತಿ ಅಂತ ಆಯಿತು. ಎಲ್ಲರ ಬೆರಳು ಕನಕಪುರದ ಬಂಡೆಯತ್ತಲೇ ತೋರಿಸುವಂತಾಯಿತು. ಇವೆಲ್ಲ ಆದರೂ ಕೂಡ ಸದನದಲ್ಲಿ ಮಾತಾಡುವಂಥ ಜವಾಬ್ದಾರಿಯನ್ನು ನಿರ್ವಹಿಸಿದಂಥ ರಾಜಣ್ಣ ತನ್ನ ಮೇಲೆ ಎರಡು ಮೂರು ಬಾರಿ ಹನಿ ಟ್ರ್ಯಾಪಿನ ಪ್ರಯತ್ನ ಆಗಿದೆ. ತನ್ನ ಮಗ ಅವನು ಸ್ವತಂತ್ರವಾಗಿ ದೆಹಲಿಯವರೆಗೆ ಕಂಪ್ಲೇಂಟನ್ನು ಕೊಡ್ಲಿಕ್ಕೆ ಹೋದ. ಅದರ ಜೊತೆಗೆ ತನ್ನ ಮೇಲೆ ಯಾವ ರೀತಿ ಹನಿ ಟ್ರ್ಯಾಪ್ ಆಗುವಂಥ ಕೊನೆಯ ಅಟೆಂಪ್ಟ್ ಕೂಡ ನಡೆತು ಅನ್ನೋದನ್ನು ಬಿಚ್ಚಿಟ್ಟ. ಒಂದು ಕಡೆ ಮಗ ಹೇಳ್ತಾನೆ, ಎಲ್ಲೋ ನಮ್ಮ ಮನೆಗೆ ಬಂದು ಹೋದಂಥ ಮಸುಕಾದಂಥ ಚಿತ್ರಗಳಿದೆ C T C C T ವಿಯಲ್ಲಿ ಅಂತ. ಆದರೆ ರಾಜಣ್ಣ ಹೇಳ್ತಾರೆ, ನನ್ನಲ್ಲಿ ಯಾವುದೇ ಸಾಕ್ಷ್ಯಗಳಿಲ್ಲ, ಸಚಿವನಾಗಿಯೂ ನನ್ನ ಮನೆಯಲ್ಲಿ ಸಿ ಸಿ ಟಿ ವಿ ಇಲ್ಲ. ಮಗ ಹೇಳ್ತಾರೆ ಸಿ ಸಿ ಟಿ ವಿಯಲ್ಲಿ ಬ್ಲರ್ ಆಗಿ ದಾಖಲಾಗಿದೆ. ಅಪ್ಪ ಹೇಳ್ತಾರೆ ಸಿ ಸಿ ಟಿ ವಿ ಇಲ್ಲ, ಸಾಕ್ಷ್ಯಗಳಿಲ್ಲ, ಪುರಾವೆಗಳಿಲ್ಲ. ಹಾಗಾದರೆ ಸಾಕ್ಷ್ಯಗಳಿಲ್ಲ, ಪುರಾವೆಗಳಿಲ್ಲ, ದಾಖಲೆಗಳಿಲ್ಲ ಅಂತಾದರೆ ನೀವು ರಾಜ್ಯದ ಜನತೆಯನ್ನು ಏನು ಅಂತ ಭಾವಿಸಿದ್ದೀರಿ? ಸದನದ ಅಂಗಣವನ್ನು, ಸದನವನ್ನು ಏನು ಅಂತ ಭಾವಿಸಿದ್ದೀರಿ? ಸಾಂವಿಧಾನಿಕವಾದಂಥ ಒಂದು ಬದ್ಧತೆಯ ಕ್ಷೇತ್ರದಲ್ಲಿ ಮಾತಾಡುವಾಗ ನಿಮಗೆ ನಿಮ್ಮದೇ ಆದಂಥ ಒಂದು ಸಾಕ್ಷ್ಯಾಧಾರಗಳು ಇಲ್ಲ ಅಂತಾದರೆ ಕಡತಕ್ಕೆ ಸೇರುವ ಅಧಿಕೃತವಾದಂಥ ಮಾತಾಡುವಂಥ ನೆಲೆಯಲ್ಲಿ ನೀವು ಯಾವ ದರ್ಜೆಯಲ್ಲಿ ಮಾತಾಡಿದ್ದೀರಿ ರಾಜಣ್ಣನವರೇ? ಇದು ಜನರ ಪ್ರಶ್ನೆ. ನಿಮ್ಮ ಮನೆಗೆ ಬಂದಂಥ ವಕೀಲೆಯ ವೇಷದಲ್ಲಿ ಬಂದಂಥ ಹುಡುಗಿ ಕೊನೆಗೆ ಆಫೀಸಿಗೆ ಬಂದಾಗ ನಿಮಗೆ ಡೌಟ್ ಬಂತು, ಅಲ್ಲಿ ಹಿಂದೆ ಚಿನ್ನಿ ಆ್ಯಂಡ್ ಟೀಮ್ ರಮೇಶ್ ಜಾರಕಿಹೊಳಿಯ ಹನಿ ಟ್ರ್ಯಾಪ್ನ ಪ್ರಕರಣದಲ್ಲಿ ಯಾವ ಟೀಮು ಕೆಲಸ ಮಾಡಿತ್ತೋ ಅದೇ ಟೀಮನ್ನು ನಿರ್ವಹಿಸಿದಂಥ ಒಬ್ಬ ಯುವ ಪತ್ರಕರ್ತ, ಮಾಜಿ ಪತ್ರಕರ್ತ ಅವರ ಹಿಂದೆ ಇದ್ದಾನೆ ಅಂತ ಗೊತ್ತಾದಾಗ ಆ ಹೆಣ್ಣು ಮಗಳಿಗೂ ನೀವು ಕಪಾಳ ಮೋಕ್ಷ ಮಾಡಿದ್ದೀರಿ.
ಈಗ ಹೇಳ್ತೀರಿ ನನ್ನ ಹತ್ರ ಸಾಕ್ಷ್ಯಗಳಿಲ್ಲ, ಆದರೆ ಅವರು ಬ್ಲೂ ಟಾಪನ್ನು ಹಾಕಿದ್ರು, ಬ್ಲೂ ಪ್ಯಾಂಟನ್ನು ಹಾಕಿದ್ರು, ಪ್ಯಾಂಟು ಟಾಪಿನ ನೆನಪಿದೆ ನಿಮಗೆ. ಇಷ್ಟು ಬೇಜವಾಬ್ದಾರಿ ಯಾಕೆ? ಈಗ ನಿಮ್ಮ ಮೇಲೇನೆ ಹಾಗಾದರೆ ಜನ ಸಂದೇಹ ಪಡುವುದಿಲ್ವೇ? ಹನಿ ಟ್ರ್ಯಾಪಿಗೆ ರಾಜಣ್ಣ ಒಳಗಾಗಿರಬಹುದು, ಆದ್ದರಿಂದ ಈ ಪ್ರಕರಣವನ್ನು ನಾನೇನಾದರೂ ತನಿಖೆಗೆ ಮುಂದು ಮಾಡಿ ಕಂಪ್ಲೇಂಟ್ ಕೊಟ್ಟರೆ ಆ ತನಿಖೆಯ ಒಟ್ಟು ಜಾಲದಲ್ಲಿ ನನ್ನ ಹನಿ ಟ್ರ್ಯಾಪು ಸಿಕ್ಕಾಕ್ಕೊಂಡು ಇಲ್ಲಿಯವರೆಗೆ ಬಂದಂಥ ನನ್ನ ಒಂದು ವೈಯಕ್ತಿಕ ಚಾರಿತ್ರ ಶುದ್ಧತೆ ಅಂತೇನಿದೆ, ರಾಜಣ್ಣ ಹೆಣ್ಣುಮಕ್ಕಳ ವಿಷಯದಲ್ಲಿ ಹಾಗಲ್ಲ ಅನ್ನುವಂಥ ಒಂದು ಹೊರಗಡೆಯ ಒಂದು ನಂಬಿಕೆಯ ವಾತಾವರಣ ಏನಿದೆ ಅದು ಸಂಪೂರ್ಣ ನಾಶ ಆಗಬಹುದು. ಈ ಭಯ ಇದೆಯಾ ನಿಮಗೆ? ಈ ಪ್ರಶ್ನೆಯನ್ನು ಜನ ಕೇಳ್ತಾ ಇದ್ದಾರೆ. ಈ ಎಲ್ಲದರ ಹಿನ್ನೆಲೆಯಲ್ಲಿ ಹಾಗಾದರೆ ರಾಜಣ್ಣನವರು ಅಧಿಕೃತವಾದಂಥ ಯಾವುದೇ ದಾಖಲೆಗಳನ್ನೂ ಇಟ್ಟುಕೊಳ್ಳದೇನೆ ಸದನದಲ್ಲಿ ಮಾತನಾಡುವಂಥ ಒಂದು ಬೇಜವಾಬ್ದಾರಿತನವನ್ನು ಪ್ರದರ್ಶನ ಮಾಡಿದರೆ, ಸಾಂವಿಧಾನಿಕವಾದಂಥ ಅಪಚಾರ ಮಾಡಿದರೆ, ಸದನದ ದಿಕ್ಕನ್ನು ತಪ್ಪಿಸಿದರೆ, ಈ ಎಲ್ಲ ವಿಚಾರಗಳನ್ನು ಮಾತಾಡಬೇಕು. ಅದಕ್ಕೆ ಒಂದಿಷ್ಟು ನಮ್ಮ ಹತ್ರ ನಮ್ಮದೇ ಆದಂಥ ಒಂದಿಷ್ಟು ಮಾಹಿತಿಗಳಿದೆ, ಅದನ್ನು ನಿಮ್ಮೆದುರಿಡಬೇಕು. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕ ಬೆನ್ ಬೆಂಗಾವಲನ್ನೂ ಸೇರಿ ನಿಮ್ಮ ಒಡನಾಟದಲ್ಲಿ ಹೆಚ್ಚೆಚ್ಚು ಜನ ಈ ಚಾನಲನ್ನು ನೋಡುವ ಮೂಲಕ ಪ್ರೋತ್ಸಾಹಿಸ್ತೀರಿ ಅಂತ ನಾನು ಭಾವಿಸ್ತೇನೆ. ಹೀಗೆ ಈ ಪ್ರಕರಣವನ್ನು ಒಂದು ಹಿನ್ನೋಟದಿಂದ ನೋಡೋದಿದ್ರೆ ರಾಜಣ್ಣನವರು ಹೇಳಿದ್ದು ಏನು? ಕೇವಲ ಹನಿ ಟ್ರ್ಯಾಪ್ ಆಗ್ತಾ ಇದೆ, ಅದರಲ್ಲಿ ರಾಜಕಾರಣಿಗಳಿದ್ದಾರೆ, ಉದ್ಯಮಿಗಳಿದ್ದಾರೆ, ಪ್ರತಿಷ್ಠಿತರಿದ್ದಾರೆ, ಹೈಕೋರ್ಟಿನ ಜಡ್ಜ್ಗಳಿದ್ದಾರೆ, ಕೇಂದ್ರದ ಮುಖ್ಯವಾದಂಥ ನಾಯಕರಿದ್ದಾರೆ ಇತ್ಯಾದಿ ಇತ್ಯಾದಿಯನ್ನು ಹೇಳುವುದರ ಜೊತೆಗೆ ಅಂಕಿ ಸಂಖ್ಯೆಯನ್ನು ಬಹಳ ಸ್ಪಷ್ಟವಾಗಿ ಹೇಳಿದರು. ಇದು ಬಹಳ ಮುಖ್ಯವಾದದ್ದು ಅಂತ ನಾನು ಭಾವಿಸ್ತೇನೆ. ನಲವತ್ತೆಂಟು ಜನರ ಬೇರೆ ಬೇರೆ ಕ್ಷೇತ್ರದ ಗಣ್ಯರ ಹನಿ ಟ್ರ್ಯಾಪ್ ವಿಡಿಯೋ ಇದೆ. ಇದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಇನ್ನೊಂದಿಷ್ಟು ಉಪ್ಪು ಖಾರಗಳನ್ನು ಸೇರಿಸಿ ನಾನೂರು ಸಿ ಡಿ ಇದೆ ಅನ್ನಂತ ಬಾಂಬ್ ಹಾಕಿದರು. ಅದು ತುಂಬ ಅತಿಯಾಯಿತು ಅನ್ನುವಂಥ ವಿವರಣೆಯು ಸಹಜವಾಗಿ ಬಂತು. ಆದರೆ ಈ ನಲವತ್ತೆಂಟು ಸಿ ಡಿಗಳ ಹಿಂದೆ ಇದರ ಅಧಿಕೃತವಾದಂಥ ಮಾಹಿತಿ ರಾಜಣ್ಣನವರಿಗೆ ಇದೆ ಅನ್ನೋದರ ಬಗ್ಗೆ ನಮಗೊಂದಿಷ್ಟು ಮಾಹಿತಿ ಇದೆ. ನಿಮಗೆ ನೆನಪಿದೆ, ಇತ್ತೀಚಿನ ದಿನಗಳಲ್ಲಿ ಲೋಕಾಯುಕ್ತರು ಒಂದಿಷ್ಟು ದಾಳಿಗಳನ್ನು ಮಾಡಿದರು.
ಬೆಂಗಳೂರಲ್ಲಿ ಎರಡು, ಚಿತ್ರದುರ್ಗದಲ್ಲಿ ಒಂದು, ರಾಯಚೂರಲ್ಲಿ ಒಂದು, ಬೆಳಗಾವಿಯಲ್ಲಿ ಎರಡು, ಬಾಗಲಕೋಟೆಯಲ್ಲಿ ಒಂದು. ಈ ಬೆಂಗಳೂರಲ್ಲಿ ಎರಡು ದಾಳಿ ನಡೀತಲ್ಲ, ಒಂದು ದಾಳಿ ಮಾಧವರಾವ್, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಇವರು ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಬ್ಬರು ಟಿ ಕೆ ರಮೇಶ್, ಜಿಲ್ಲಾ ಪಂಚಾಯಿತಿ ಡೆಪ್ಯೂಟಿ ಸೆಕ್ರೆಟರಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಎರಡು ಭ್ರಷ್ಟ ಅಧಿಕಾರಿಗಳ ಮೇಲೆ ದಾಳಿ ನಡೆದಿದೆ. ಇದರಲ್ಲೊಂದು ಮಹತ್ವ ಇದೆ. ಬಹುತೇಕವಾಗಿ ಭ್ರಷ್ಟ ಅಧಿಕಾರಿಗಳ ಮನೆಯ ಮೇಲೆ ದಾಳಿ ನಡೆದಾಗ ನಿಮಗೆ ಚಿನ್ನ, ವಜ್ರ, ಬೆಳ್ಳಿ, ಬಂಗಾರ, ಆಮೇಲೆ ಆಸ್ತಿ ಪತ್ರ, ಅದು ಇದು, ಕಾರು ಗೀರು ಎಲ್ಲವೂ ಸಿಗುತ್ತೆ. ಇಷ್ಟನ್ನೇ ನಾವು ಗಮನಿಸಿದ್ದು. ಆದರೆ ಒಬ್ಬ ಭ್ರಷ್ಟ ಅಧಿಕಾರಿಯ ಮನೆಯ ಮೇಲೆ ಲೋಕಾಯುಕ್ತರು ದಾಳಿ ಮಾಡಿದಾಗ ಎಲ್ಲವನ್ನ ಜಾಲಾಡ್ತಾ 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 ಹೋದಾಗ ಒಂದು ಬೀರುವಿನಲ್ಲಿ ಒಂದಿಷ್ಟು ಸಿಡಿಗಳ ಕಂತೆಗಳೇ ಸಿಕ್ಕಿದವು. ಅದರಲ್ಲಿ ನಲವತ್ತೆಂಟು ಸಿಡಿಗಳಿದ್ದುವು. ಪ್ರಾಯಶಃ ನಿಮಗಿದು ಲಿಂಕ್ ಆಗ್ತದೆ ಅಂತ ಅಂದ್ ಅಂದ್ಕೊಳ್ತೇನೆ. ಯಾವ ಸದನದಲ್ಲಿ ರಾಜಣ್ಣ ಅವರು ನಲವತ್ತೆಂಟು ಹನಿ ಟ್ರ್ಯಾಪಿನ ಸಿಡಿಗಳಿದೆ ಅಂತ ಘಂಟಾಘೋಷವಾಗಿ ಘೋಷಿಸಿದರೋ ಅದೇ ಸಂಖ್ಯೆ ಇಲ್ಲಿ ನಾನೀಗ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಈ ಹನಿ ಟ್ರ್ಯಾಪಿನ ವಿಡಿಯೋ ಅಂತ ಲೋಕಾಯುಕ್ತರಿಗೆ ಗೊತ್ತಿಲ್ಲ. ನಲವತ್ತೆಂಟು ಸಿಡಿಗಳು. ಹಾಗಾದರೆ ಇದರಲ್ಲಿ ಏನಿದೆ? ಇದರಲ್ಲಿ ಏನಾದರೂ ರಹಸ್ಯ ಇದೆಯೇ? ಏನಾದರೂ ಕೋಡ್ ವರ್ಡ್ಗಳು ಇತ್ಯಾದಿ ಇತ್ಯಾದಿ ಎಲ್ಲ ಇದೆಯಲ್ಲ. ಈ ದರಿದ್ರರು ಹಡಬೆ ದುಡ್ಡು ಮಾಡುವಾಗ ಜನರ ತೆರಿಗೆ ದುಡ್ಡನ್ನು ತಿಂದು ತಮ್ಮ ಕುಲದ ಇಡೀಯದಾದಂಥ ಕುಲಾಂತರಿಗಳನ್ನು ಬೆಳೆಸ್ತಾರಲ್ಲ, ನಾಲ್ಕೈದು ಆರೆಂಟು ತಲೆಮಾರು. ಆ ರೀತಿಯಲ್ಲಿ ಏನಾದರೂ ಬೇರೆ ಬೇರೆ ದೇಶದಲ್ಲಿ ಏನಾದರೂ ಇಟ್ಟ ದುಡ್ಡು ಕಾಸು ಮಣ್ಣು ಮಸಿ ಇರಬಹುದೇ ಅಂತ ಅವರು ಲ್ಯಾಪ್ಟಾಪನ್ನು ತರಿಸ್ತಾರೆ, ಸಿ ಡಿಯನ್ನು ಪರಿಶೀಲನೆಗೆ ಕೂತ್ಕೊಳ್ತಾರೆ. ಆವಾಗ ಆ ಸಿ ಡಿಯಲ್ಲಿದ್ದಂಥ ದೃಶ್ಯಗಳನ್ನು, ಹಸಿ ಬಿಸಿ ದೃಶ್ಯಗಳು, ಯಾವ್ಯಾವ ರೀತಿಯ ವ್ಯಕ್ತಿಗಳು, ಇವರನ್ನೆಲ್ಲ ನೋಡಿದಾಗ ಲೋಕಾಯುಕ್ತರಿಗೆ ಹಾರ್ಟ್ ಅಟ್ಯಾಕ್ ಒಂದು ಆಗಿಲ್ಲ, ಹೃದಯ ಸ್ತಂಭನ ಆಗೋದೊಂದು ಬಾಕಿ. ಅಂಥ ಒಂದು ಯಾವತ್ತೂ ನಿರೀಕ್ಷಣೆ ಮಾಡದೇ ಇದ್ದಂಥ ಹನಿ ಟ್ರ್ಯಾಪಿನ ನಲವತ್ತೆಂಟು ಸಿಡಿಗಳು ಈ ಭ್ರಷ್ಟ ಅಧಿಕಾರಿಯ ಮನೆಯಲ್ಲಿ ಬೀರುವಿನಲ್ಲಿ ಸಿಕ್ಕಿದೆ. ಹಾಗಾದರೆ ಈ ಭ್ರಷ್ಟಾಧಿಕಾರಿ ಯಾರು ಅಂತಂದರೆ, ಈ ಭ್ರಷ್ಟಾಧಿಕಾರಿ ರಾಜ್ಯದ ಪ್ರಭಾವಿ ಸಚಿವರ ಪರಮಾಪ್ತ.
ಅದೇ ಮಹಾನಾಯಕನ ಪ್ರ ಪರಮಾಪ್ತ. ಈ ಪಾಯಿಂಟನ್ನು ನೋಟ್ ಮಾಡಬೇಕು. ಇದು ಅಧಿಕಾರಿಗಳು ಅವರ ಹಿರಿಯ ಅಧಿಕಾರಿಗಳಿಗೆ ಹೇಳ್ತಾರೆ, ಸಿ ಎಂ ವರೆಗೆ ಹೋಗ್ತದೆ, ಪರಮೇಶ್ವರ್ವರೆಗೆ ಹೋಗ್ತದೆ, ಅಲ್ಲೊಂದು ಚರ್ಚೆಯು ಆಗ್ತದೆ. ಇದಕ್ಕೆ ಪೂರಕವಾಗಿ ಈ ನಲವತ್ತೆಂಟು ಸಿಡಿಗಳು ಪತ್ತೆಯಾದಂಥ ಹಿನ್ನೆಲೆಯಲ್ಲಿ ರಾಜಣ್ಣನವರು ಸಿ ಎಂ ಹತ್ರ ಹೋಗ್ತಾರೆ. ನೋಡಿ, ಈ ನಲವತ್ತೆಂಟು ಸಿಡಿಗಳು ಒಂದು ಕಡೆ ಆದರೆ ನನ್ನ ಮೇಲೆ ಈ ರೀತಿ ಪ್ರಯತ್ನ ಆಗಿದೆ, ವಕೀಲೆಯ ವೇಷದಲ್ಲಿ ಸ್ಫುರದ್ರೂಪಿ ಹೆಣ್ಣುಮಗಳೊಬ್ಬಳು ನನಗೆ ಎಡತಾಗ್ತಾ ಇದ್ಲು, ನಿಮ್ಮ ಹತ್ರ ಖಾಸಗಿಯಾಗಿ ಮಾತಾಡಬೇಕು, ಪರ್ಸನಲ್ ಆಗಿ ಮಾತಾಡಬೇಕು ಅಂತ ಕೆಟ್ಟ ಕೆಟ್ಟ ಸಂಜ್ಞೆಗಳನ್ನು ಕೊಡ್ತಾ ಇದ್ಲು. ಆಮೇಲೆ ನನಗೆ ಗೊತ್ತಾದಾಗ ಕಪಾಳ ಮೋಕ್ಷ ಮಾಡಿ ಕಳಿಸಿದ್ದೇನೆ. ನಾನೇನು ಮಾಡಬೇಕು? ನಿನಗೆ ತೋಚಿದ ಹಾಗೆ ಮಾಡು, ನಿನ್ನ ಬುದ್ಧಿ ಏನು ಅನಿಸ್ತದೋ ಹಾಗೆ ಮಾಡು, ಗೋ ಹೈಡ್ ಅಂತ ಹೇಳಿದ್ದಾರೆ ಅವರು. ಆ ಕಾರಣದಿಂದಲೇ ಇದೇ ರಾಜಣ್ಣ ಈ ನಲವತ್ತೆಂಟು ಸಿಡಿಗಳು ಮತ್ತು ನನ್ನ ಮೇಲೆ ಆದಂಥ ಈ ಹನಿ ಟ್ರ್ಯಾಪಿನ ಪ್ರಯತ್ನ ಇದನ್ನು ಘಂಟಾಘೋಷವಾಗಿ ಮಾತಾಡಿದ್ದು. ಹಾಗಾದರೆ ಸಾಕ್ಷ್ಯ ಇಲ್ಲ ಅಂತ ಯಾಕೆ ಹೇಳ್ತಾರೆ ಅಂದರೆ, ಹನಿ ಟ್ರ್ಯಾಪಿನ ಈ ವಿಡಿಯೋದ ಸೂತ್ರಧಾರ ಕಾಂಗ್ರೆಸ್ಸಿನ ಮಹಾನಾಯಕ, ಬಹುತೇಕವಾಗಿ ಅವರಿಗೆ ವಿರುದ್ಧವಾಗಿ, ಅವರ ಆಕಾಂಕ್ಷೆಯ ವಿರುದ್ಧವಾಗಿ, ಅವರ ಗೋಲ್ ರೀಚ್ ಆಗುವಲ್ಲಿ ಯಾರೆಲ್ಲ ಅಡೆತಡೆ ಮಾಡ್ತಾ ಇದ್ರು ಸಿದ್ದುರಾಮ್ siddaramaiah ನವರ ಟೀಮು, ಅವರನ್ನೇ ಟಾರ್ಗೆಟ್ ಮಾಡಿ ಮಾಡಿದಂಥ ಹನಿ ಟ್ರ್ಯಾಪ್ ಇದು. ಹಾಗಾಗಿ ಈ ಹನಿ ಟ್ರ್ಯಾಪನ್ನು ತನಿಖೆಗೆ ಒಳಪಡಿಸಿದರೆ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ಸಿನ ಬುಡಕ್ಕೆ ಇದು ಬರ್ತದೆ. ಅಂದರೆ ಸರ್ಕಾರ ಇದನ್ನೂ ಕೂಡ ಕರ್ನಾಟಕದ ಅಂತಲ್ಲ, ಪ್ರಾಯಶಃ ಈ ಎಪ್ಪತ್ತೈದು ವರ್ಷಗಳಲ್ಲಿ ಯಾವತ್ತು ಎಲ್ಲಿಯೂ ಇಂಥ ಒಂದು ಬೃಹತ್ತಾದಂಥ ಹೇಸಿಗೆಯ ಪ್ರಕರಣ, ಅಶ್ಲೀಲದ ಪ್ರಕರಣ, ಅಮಾನವೀಯತೆಯ ಪ್ರಕರಣ ರಾಜಕೀಯ ರಣರಂಗದಲ್ಲಿ ನಡೆದ ಉದಾಹರಣೆಗಳಿಲ್ಲ. ಆ ವಿಷಯದಲ್ಲೂ ಕರ್ನಾಟಕ ಅತ್ಯಂತ ಹೀನಾಯವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಚಿತ್ರಿಸಲ್ಪಡ್ತಾ ಇದೆ. ನಲವತ್ತೆಂಟು ಸಿಡಿಗಳು ಸಿಕ್ಕಿದಾಗ ಅದರಲ್ಲಿ ಹನಿ ಟ್ರ್ಯಾಪ್ ವಿಡಿಯೋಗಳಿದೆ ಅಂತ ಗೊತ್ತಾದಾಗ ಪೊಲೀಸ್ ಇಲಾಖೆಯ ಮೌನ ಯಾಕೆ? ಸುಮೋಟೋ ಕೇಸನ್ನು ಯಾಕೆ ನೀವು ದಾಖಲಿಸಿಕೊಳ್ಳಿಲ್ಲ? ಇದನ್ನು ತನಿಖೆಗೆ ಯಾಕೆ ಒಳಪಡಿಸಿಲ್ಲ? ಯಾರೋ ಒಬ್ಬ ಸಚಿವನ ಮೇಲೆ ಯಾರೋ ಒಬ್ಬ ಮಾಮೂಲಿ ಮನುಷ್ಯ ಏನೋ ಒಂದು ಆರೋಪ ಮಾಡಿದ ತಕ್ಷಣ ಎಸ್ ಐ ಟಿಯನ್ನು ರಚನೆ ಮಾಡುವಂಥ ಈ ಸರ್ಕಾರ ಅಥವಾ ವಿರೋಧ ಪಕ್ಷದ ಯಾವುದೋ ಒಬ್ಬ ನಾಯಕನ ಮೇಲೆ ಯಾರೋ ಒಬ್ಬ ಬಾಯ್ದೆರೆಯ ಒಂದು ಆರೋಪ ಮಾಡಿದ್ರು, ಅದಕ್ಕೆ ತನಿಖೆಯನ್ನು ಮಾಡಲಿಕ್ಕೆ ನೀವು ಎಸ್ ಐ ಟಿಯನ್ನು ರಚನೆ ಮಾಡ್ತೀರಿ, ಸಿ ಐ ಡಿಯನ್ನು ಕೊಡ್ತೀರಿ. ಹಾಗಾದರೆ ಇಂಥ ಒಂದು ಮಾನಹಾರಕ ಕಾನಕವಾದಂಥ ಇಂಥ ಒಂದು ಚಾರಿತ್ರ್ಯ ಹರಣವನ್ನು ಮಾಡ್ತಾ ಮಾಡಲಿಕ್ಕೆ ಹೊರಟಂಥ, ಆಮೇಲೆ ರಾಜಕೀಯಕ್ಕೆ ಒಂದು ಬೇರೆಯೇ ಆದಂಥ ಒಂದು ಅಶ್ಲೀಲದ ಅರ್ಬುದ ರೋಗವನ್ನು ಅಂಟಿಸ್ಲಿಕ್ಕೆ ಹೊರಟಂಥ, ಇಡೀ ಕರ್ನಾಟಕದಂತಲ್ಲ ರಾಜಕೀಯದ ಇಡೀ ಮಾನ ಸಮ್ಮಾನ ಮರ್ಯಾದೆಯನ್ನೇ ಧೂಳಿಪಟ ಮಾಡಿದಂಥ ಈ ಹನಿ ಟ್ರ್ಯಾಪ್ ಪ್ರಕರಣವನ್ನು ನೀವು ತನಿಖೆಗೆ ಅಧಿಕೃತವಾಗಿ ಯಾಕೆ ಕೊಡ್ತಾ ಇಲ್ಲ? ನಿನ್ನೆ ಇಷ್ಟೆಲ್ಲ ಚರ್ಚೆಗಳು ಮಾಧ್ಯಮಗಳಲ್ಲಿ ಆಗ್ತಾ ಇದ್ದ ಹೊತ್ತಿಗೆ ರಾಜಣ್ಣನವರು ನಮ್ಮ ಪರಮೇಶ್ವರ್ ಅವರಿಗೆ ಮೂರು ಪುಟದ ಮನವಿಯನ್ನು ಕೊಡ್ತಾರೆ. ಆ ಮನವಿಯನ್ನು ನಾವು ಗೌಪ್ಯವಾಗಿಡ್ತೇವೆ, ಆ ಮನವಿಯಲ್ಲಿ ಏನಿದೆ ಅಂತ ಹೇಳುವುದಿಲ್ಲ. ಏನು ಕರ್ಮ ಗೌಪ್ಯ ನಿಮ್ಮದು? ಏನು ಗೌಪ್ಯವಾಗಿಡ್ಲಿಕ್ಕೆ ಸಾಧ್ಯ ನಿಮಗೆ? ಒಂದು ಚಾರಿತ್ರ್ಯ ಶುದ್ಧತೆಯನ್ನು ಇದ್ದಿದ್ದೇ ಹೋದಾಗಿದ್ದರೆ ರಾಜಕಾರಣದಲ್ಲಿ ಹನಿ ಟ್ರ್ಯಾಪ್ ಮಾಡುವವನೇ ಸುಸ್ತಾಗಿ ದಂಗಾಗಿ ಹಿಂಸರಿತಾ ಇದ್ದ. ಇಲ್ಲ, ಹನಿ ಟ್ರ್ಯಾಪ್ಗೆ ನೀವು ಒಳಗಾಗ್ತೀರಿ ಅನ್ನೋದ್ರ ಅರ್ಥ ಏನು? ನಿಮಗೆ ಇಲ್ಲ ಸಲ್ಲದ ಎಲ್ಲ ಮಜಾ ಮೋಜು ಮಸ್ತಿಯ ಚಟಗಳಿವೆ, ದೌರ್ಬಲ್ಯಗಳಿದೆ. ಆ ದೌರ್ಬಲ್ಯಗಳನ್ನೇ ಎದುರಾಳಿ ನಿಮ್ಮನ್ನ ಬಳಸ್ಕೊಳ್ಳಿಕ್ಕೆ ಮುಂದಾಗಿದ್ದಾನೆ ಅಷ್ಟೇ. ನೀವೇನು ಚಾರಿತ್ರ್ಯ ಶುದ್ಧರಲ್ಲ. ಹನಿ ಟ್ರ್ಯಾಪ್ಗೆ ಒಳಗಾಗಿಸಿದ್ದಾರೆ, ಹನಿ ಟ್ರ್ಯಾಪ್ ಮಾಡಿದ್ದಾರೆ ಅಂತ ಬೊಬ್ಬೆ ಹೊಡ್ಕೊಂಡು ನೀವು ಸಮಾಜದ ಎದುರು ಮಾಧ್ಯಮದ ಎದುರು ಬಂದು ಕೂತ್ಕೊಂಡು ಮಾತಾಡ್ಬಿಡ್ತೀರಿ ಅಂತಾದರೆ ಅದನ್ನು ಮಹಾನಾಯಕ ಮಾಡಿದ್ದಾನೆ, ಪೆನ್ ಡ್ರೈವ್ ಫ್ಯಾಕ್ಟ್ರಿ ಇದೆ, ಸಿ ಡಿ ಫ್ಯಾಕ್ಟ್ರಿ ಇದೆ ಅಂತ ನೀವು ಬೊಬ್ಬೆ ಹೊಡಿತೀರಿ ಅಂತಾದರೆ, ಬೊಬ್ಬೆ ಹೊಡೆದಂಥ ಮನುಷ್ಯ ನೀನು ಅಥವಾ ನೀವು ಚರಿತ್ರೆಯಲ್ಲಿ ಶುದ್ಧರು ಅಂತಲ್ಲ, ನೀವು ನಡತೆಗೆಡ್ಲಿಲ್ಲ ಅಂತ ಅರ್ಥ ಅಲ್ಲ, ನೀವು ಶುದ್ಧ ಚಾರಿತ್ರ್ಯರು ಅಂತೂ ಅಲ್ಲ. ನಿಮ್ಮ ದೌರ್ಬಲ್ಯವನ್ನು ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಟಾರ್ಗೆಟ್ ಮಾಡಿ ಅದನ್ನು ಕರೆಕ್ಟಾಗಿ ಈ ಮೀನು ಹಿಡಿಲಿಕ್ಕೆ ಹೇಗೆ ನಾವು ಇದನ್ನು ಹಾಕ್ತೇವೋ ಅದಕ್ಕೆ ಗಾಳಕ್ಕೆ ಅದಕ್ಕೆ ಬೇಕಾದಂಥ ಆಕರ್ಷಕವಾದ ಆಹಾರವನ್ನು ಸಿಕ್ಕಿಸಿ ನಾವು ಹೇಗೆ ಗಾಳ ಹಾಕ್ತೇವೋ ಅದೇ ರೀತಿಯಲ್ಲಿ ಗಾಳ ಹಾಕುವ ಕೆಲಸವನ್ನು ಮಹಾನಾಯಕ ಮಾಡಿದ್ದಾರೆ ಅಷ್ಟೇ. ಅಂದರೆ ನೀವು ಚಾರಿತ್ರ್ಯ ಶುದ್ಧತೆಯನ್ನು ಎಷ್ಟರ ಮಟ್ಟಿಗೆ ಕಳ್ಕೊಂಡಿದ್ದೀರಿ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಇಡೀ ರಾಜಕಾರಣ ಎಷ್ಟು ಹೊಲಸೆದ್ದೋಗಿದೆ ಅನ್ನೋದನ್ನು ಯೋಚನೆ ಮಾಡಬೇಕು. ಇಡೀ ರಾಜಕಾರಣದ ಜನರ ತೆರಿಗೆಯ ಹಣದಲ್ಲಿ ಎಷ್ಟು ಮೋಜು ಮಸ್ತಿ ಮಜಾ ಮಾಡ್ತಾ ಇದೆ ಅನ್ನೋದನ್ನು ಯೋಚನೆ ಮಾಡಬೇಕು. ನಿಮ್ಮ ಸೇವೆ, ಸಮಾಜ ಸೇವೆ, ಜನರ ಸೇವೆ ಅನ್ನುವ ಸೇವೆ ಪದವನ್ನು ಶೇವ್ ಅನ್ನುವ ಪದದಲ್ಲಿ ಈಗ ಶೇಮ್ ಅನ್ನುವ ಪದವನ್ನು ಕೂಡ ನಾವು ಬಳಸಬೇಕಾಗತ್ತೆ.
ಅಂದರೆ ಇದೇ ಈ ಹನಿ ಟ್ರ್ಯಾಪಿನಲ್ಲಿ ಜೆ ಡಿ ಎಸ್ನವರಿದ್ದಾರೆ, ಬಿ ಜೆ ಪಿಯವರಿದ್ದಾರೆ, ಕಾಂಗ್ರೆಸ್ನವರಿದ್ದಾರೆ. ಆದರೆ ಕಾಂಗ್ರೆಸ್ಸಿನ ಆಡಳಿತ ಪಕ್ಷದಲ್ಲಿದ್ದಂಥವರೇ ಬಹುಮಟ್ಟಿಗಿದ್ದಾರೆ. ಅದರ ಜೊತೆಗೆ ಅದನ್ನು ಸೂತ್ರಧಾರಿಕೆಯನ್ನು ವಹಿಸಿದವರು ನಿಮ್ಮದೇ ಮಹಾನಾಯಕ. ಆದ್ದರಿಂದ ನೀವು ಪಂಚೇಂದ್ರಿಯಗಳನ್ನು ಮುಚ್ಕೊಂಡು ಕೂತಿದ್ದೀರಿ. ಇದು ಜನದ್ರೋಹ, ಇದು ಸಂವಿಧಾನ ದ್ರೋಹ, ಇದು ಸದನವನ್ನು ತಪ್ಪು ದಾರಿಗೆ ಎಳೆದಂಥ ಒಂದು ಆತ್ಮಘಾತುಕವಾದಂಥ ನೆಲೆ ಇದು. ಯಾವುದೋ ಒಬ್ಬ ಪಾಪದ ಮನುಷ್ಯ ಆದರೆ ಏನು ಮಾಡ್ತಿದ್ರಿ ಇಷ್ಟೊತ್ತಿಗೆ? ಒದ್ದು ಒಳಗಾಕಿ ಅವನ ಮೇಲೆ ಇಲ್ಲ ಸಲ್ಲದ ಕೇಸ್ ಹಾಕಿ ಇನ್ನು ಜೀವನದಲ್ಲಿ ಅವನು ಸಮಾಜದಲ್ಲಿ ತಲೆ ಎತ್ತಿ ಬದುಕಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದಂಥ ಪರಿಸ್ಥಿತಿಯನ್ನು ತರ್ತಾ ಇದ್ರಿ. ರಾಜಣ್ಣನವರು ಮನವಿಯನ್ನು ಕೊಟ್ಟಿದ್ದವರೇ, ಪರಿಶೀಲಿಸ್ತೇವೆ. ಏಳು ದಿನ ಆಯಿತು, ಏಳು ದಿನದ ನಂತರ ಮನವಿ, ಈಗ ಪರಿಶೀಲನೆ ನಾಟಕ. ಜನರು ಅಂದರೆ ಏನು ಅಂತ ಭಾವಿಸಿದಿರಿ? ಜನತಂತ್ರ ವ್ಯವಸ್ಥೆ ಅಂದರೆ ಏನು ಅಂತ ಭಾವಿಸಿದಿರಿ? ಇಪ್ಪತ್ತೆಂಟರ ಎಲೆಕ್ಷನ್ನಲ್ಲಿ ಜನ ನಿಮಗೆ ನಿಮ್ಮ ಬಟ್ಟೆ ಬಿಚ್ಚಿ ಹೊಡಿತಾರೆ ನೋಡಿ. ಜನರಿಗೆ ನಿಮ್ಮ ಎಲ್ಲ ಹಣೆ ಬರವು ಗೊತ್ತಾಗಿದೆ. ಮತ್ತು ಒಂದು ನೆನಪಿಡಿ, ಇದು J D S, B J P, Congress ಅಂತ ಪಕ್ಷೀಯವಾಗಿ ನಾನು ಮಾತಾಡ್ತಾ ಇಲ್ಲ. ಭ್ರಷ್ಟಾಚಾರದಲ್ಲಿ, ನೆಲನುಂಗುವ ಪ್ರಕರಣದಲ್ಲಿ, ಹೆಣ್ಣುಮಕ್ಕಳನ್ನು ನಿಮಗೆ ಬೇಕಾದಾಗೆ ಬಳಸ್ಕೊಳ್ಳುವಂಥ ಮಾನಗೇಡಿ ಕೃತ್ಯದಲ್ಲಿ, ಈ ಪ್ರತಿಯೊಂದು ರಾಜಕೀಯದ ಷಡ್ಯಂತ್ರ ಮತ್ತು ನಿಮ್ಮ ಸಂಸಾರ, ನಿಮ್ಮ ಸಂತಾನ, ನಿಮ್ಮ ಹಣಬಾಕತನ, ಇವೆಲ್ಲದರ ಒಂದು ನೆಲೆಗಟ್ಟಿನಲ್ಲಿ ಪಕ್ಷಾತೀತವಾಗಿ ನೀವೆಲ್ಲರೂ ಒಂದೇ, ಮತ್ತು ನೀವೆಲ್ಲರೂ ಮಹಾಪಾಖಂಡಿಗಳಿದ್ದೀರಿ. ನಿಮಗೆ ಬೇಕಾದ ಹಾಗೆ ಪ್ರತಿಯೊಂದು ಪ್ರಕರಣವನ್ನು ನಿಮಗೆ ಬೇಕಾದ ಹಾಗೆ ಬಳಸ್ತೀರಿ. ರಾಜಕೀಯದ ಷಡ್ಯಂತ್ರಕ್ಕೆ ಮತ್ತು ರಾಜಕೀಯದ ಒಟ್ಟು ಆವುಟಕ್ಕೆ ಅದನ್ನು ಬಳಸ್ತೀರಿ. ಅಧಿಕಾರದ ರಾಜಕಾರಣಕ್ಕೆ ಅದನ್ನು ನೆಲೆಯಾಗಿ ಬಳಸ್ತೀರಿ ಹೊರತು ಜನತಂತ್ರ ವ್ಯವಸ್ಥೆಯ ಶುದ್ಧತೆಗಾಗಿ ಇಂಥ ಪ್ರಕರಣಗಳನ್ನು ಪ್ರಖರವಾದ ತನಿಖೆಗೆ ಒಳಪಡಿಸಿ ರಾಜಕೀಯವಾದಂಥ ಈ ನೆಲೆಯಲ್ಲಿ ಹುಟ್ಟುಕೊಂಡಂಥ ಈ ಹೊಲಸನ್ನು, ಗಲೀಜನ್ನು, ಅಮಾನುಷವಾದಂಥ ಒಬ್ಬ ಏಡ್ಸ್ ಪೇಷಂಟನ್ನು ಬಳಸ್ಕೊಂಡು ಇಡೀ ರಾಜಕಾರಣಿ ತನ್ನ ಎದುರಾಳಿಗಳನ್ನು ಮುಗಿಸ್ತಾನೆ, ಸಾವಿನ ದವಡೆಗೆ ನೂಗ್ತಾನೆ. ಇನ್ನೊಬ್ಬ ಮಹಾನಾಯಕ ತನ್ನ ಅಧಿಕಾರದ ದಾಹಕ್ಕೆ, ತನ್ನ ಅಧಿಕಾರವನ್ನು ಪಡ್ಕೊಳ್ಳಿಕ್ಕೆ ಇಂಥ ಹನಿ ಟ್ರ್ಯಾಪಿನಂಥ ದುಷ್ಟ ಕೆಲಸವನ್ನು ಮಾಡ್ತಾರೆ. ಇದನ್ನೆಲ್ಲವನ್ನ ಒಂದು ನಿರ್ವಿವಾದವಾಗಿ, ನಿರ್ದಾಕ್ಷಿಣ್ಯವಾಗಿ, ಪಕ್ಷಾತೀತವಾಗಿ ಅದನ್ನು ತನಿಖೆಗೆ ಒಳಪಡಿಸಬೇಕು ಅನ್ನುವಂಥ ಒಂದು ಇರಾದೆಯೇ ಇಲ್ಲ. ಮುಖ್ಯಮಂತ್ರಿಯೂ ಮಾತಾಡೋದಿಲ್ಲ. ಇನ್ನು ಉಪಮುಖ್ಯಮಂತ್ರಿ ಅಂತೂ ರಾಜಣ್ಣನವರಿಗೆ, ಸಂಬಂಧಿಕ ಸಂಬಂಧಿತರಿಗೆ ಎಲ್ಲರಿಗೂ ನ್ಯಾಯ ಕೊಡಿಸುವ ಕೆಲಸವನ್ನು ನಮ್ಮ ಗೃಹ ಮಂತ್ರಿಗಳು ಮಾಡ್ತಾರೆ ಅಂತ ಕಿರುದಾಗಿ ನಗುತ್ತಾರೆ ಅವರು. ಯಾರು? D K Shivakumar.
ಆ ನಗುವಿನ ಹಿಂದೆ ಎಂಥ ಒಂದು ಅದ್ಭುತವಾದಂಥ ಗೇಲಿ ಇದೆ, ವ್ಯಂಗ್ಯ ಇದೆ. ಏನು ಹರ್ಕೊಳ್ತಿರೋ ಹರ್ಕೊಳ್ಳಿ ಅನ್ನುವಂಥ ಮಾತೆಲ್ಲ ಬರ್ತದಲ್ಲ ಇವ್ರ ಬಾಯಲ್ಲಿ, ಆ ರೀತಿಯ ಒಂದು ದರ್ಪವೂ ಇದೆ, ದುರಹಂಕಾರವೂ ಇದೆ, ದೂರದರ್ಶಿತ್ವವೂ ಇದೆ. ನೆನಪಿಡಿ, ಇದರಿಂದ ಏನೂ ಆಗುವುದಿಲ್ಲ ಅನ್ನುವಂಥ ಬಹಳ ನಿರ್ಲಿಪ್ತವಾದಂಥ ತೀರ್ಮಾನದ ನೆಲೆಯೂ ಇದೆ. ಅಂದರೆ ನಾವು ಇಲ್ಲಿ ಜನರು, ಮಾಧ್ಯಮ ಇಲ್ಲಿ ಬೇಕೂಫಗಳು. ನೀವು ಯಾವುದೋ ಒಂದು ಬಾಂಬ್ ಹಾಕ್ತೀರಿ, ಇಲ್ಲಿ ಏನೋ ಒಂದು ಸಿಡಿತಲೆಗಳಿದೆ, ಇಲ್ಲಿ ಏನೋ ಒಂದು ಅನಾಹುತ ಆಗ್ಬಿಡುತ್ತೆ, ಅಥವಾ ಈ ಸಿಡಿತಲೆಗಳಿಂದ ಯಾವುದೋ ಒಂದು ಸ್ವಚ್ಛಗೊಳ್ಳುವಂಥ ಪ್ರಕ್ರಿಯೆ ಆರಂಭ ಆಗತ್ತೆ ಅಂತ ನಾವು ಭಾವಿಸ್ತೇವಲ್ಲ, ನಮ್ಮಂಥ ಮುಟ್ಟಾಳರಿಲ್ಲ. ಜನರನ್ನ ಮುಟ್ಟಾಳತನಕ್ಕೆ ನೀವು ದೂಡ್ತಾ ಇದ್ದೀರಿ. ಜನರನ್ನ ಮೋಸ ಮಾಡೋದಷ್ಟೇ ಅಲ್ಲ, ಜನರ ಇಡೀ ನಂಬಿಕೆಯ ನೆಲೆಯನ್ನೇ ಸಂಪೂರ್ಣವಾಗಿ ನಾಶ ಮಾಡ್ತಾ ಇದ್ದೀರಿ. ರಾಜಣ್ಣನವರಿಗೆ ಮಾನ, ಮರ್ಯಾದೆ, ಸಂವಿಧಾನ ಮತ್ತು ಜನತಂತ್ರ ವ್ಯವಸ್ಥೆಯ ಮೇಲೆ ಕನಿಷ್ಠ ಮಟ್ಟದ ನಂಬಿಕೆ ಇದ್ದರೆ ಅವರು ತಕ್ಷಣ ತನಿಖೆಗೆ ಮುಂದಾಗಬೇಕು. ತನಿಖೆಗೆ ಮುಂದಾಗುವ ಹಾಗೆ ಅವರು ಕಂಪ್ಲೇಂಟ್ ಕೊಡಬೇಕು, ಅದಕ್ಕೆ ಸ ತಕ್ಕಾದಂಥ ಪ್ರಕ್ರಿಯೆಯನ್ನು ಆರಂಭಿಸಬೇಕು. ಇದೇ siddaramaiah ನವರು ಈ ಮಹಾನಾಯಕನ ಹೆಡೆಮುರಿ ಕಟ್ಟುವುದಕ್ಕೆ ಈ ಸಿ ಡಿ ಪ್ರಕರಣವನ್ನು ನಾನು ಬಳಸ್ಕೊಳ್ತೇನೆ ಅಂತ ನೀವೇನಾದರೂ ಭಾವಿಸಿದ್ದಿದ್ರೆ, ನೀವು ಈ ಬಾರಿ ಐದು ವರ್ಷ ನಿಮ್ಮ ಮುಖ್ಯಮಂತ್ರಿ ಪದವಿಯನ್ನು ಉಳಿಸ್ಕೋಬಹುದು. ಆದರೆ ನಿಮ್ಮ ರಾಜಕೀಯ ಜೀವನದ ಸಂಧ್ಯೆಯಲ್ಲಿ ನೀವು ನಿಮ್ಮ ಬೆನ್ನಿಗೆ ಕಟ್ಟಿಕೊಂಡು ಹೋಗುವಂಥ ಒಂದು ದುರಾಡಳಿತ, ದುಷ್ಟ ಆಲೋಚನೆ ಮತ್ತು ಅಮಾನುಷ್ಯವಾದಂಥ ನಿಮ್ಮ ನಿರ್ಧಾರಗಳು ಜನ ಯಾವತ್ತೂ ಮರೆಯುವುದಿಲ್ಲ. ಜನತಂತ್ರ ವ್ಯವಸ್ಥೆಯಲ್ಲಿ ನಿಮ್ಮ ಇಡೀಯದಾದಂಥ ಸುದೀರ್ಘವಾದಂಥ ನಾಲ್ಕೂವರೆ ಐದು ದಶಕದ ರಾಜಕೀಯ ಜೀವನ ಸಂಪೂರ್ಣವಾಗಿ ಅದು ವಿಕಾರವಾಗಿ ಚಿತ್ರಣಗೊಳ್ತದೆ. ನೆನಪಿಡಿ, ಮುಂದಿನ ತಲೆಮಾರಿಗೆ siddaramaiah ಅಂತಂದರೆ ಅವರು ನೋಡುವ ದೃಷ್ಟಿ, ಕಾಣುವ ರೀತಿ ಸಂಪೂರ್ಣವಾಗಿ ಅದು ಬಹಳ ಕೆಟ್ಟದ್ದಾಗಿರುತ್ತೆ, ವಿಕಾರದ್ದಾಗಿರುತ್ತೆ. ಈ ಪ್ರಕರಣ ನಮಗೆ ತೋರಿಸುವುದೇನು ಅಂತಂದರೆ, ಅವರಿಗೆ ಬೇಕಾದಾಗೆ ಅವರು ಮಾತಾಡ್ತಾರೆ, ಅವರಿಗೆ ಬೇಕಾದಾಗೆ ಅವರು ನಡ್ಕೊಳ್ತಾರೆ. ಜನರ ಬಗ್ಗಾಗಲಿ, ಜನತಂತ್ರ ವ್ಯವಸ್ಥೆ ಬಗ್ಗಾಗಲಿ ಯಾವುದೇ ಕನಿಷ್ಠ ಮಟ್ಟದ ಕಾಳಜಿಯೂ ಇಲ್ಲ, ಮತ್ತು ಅವರಿಗೆ ಅದರ ಗೊಡವೆಯೂ ಇಲ್ಲ. ಹೇಸಿಗೆ, ಹನಿ ಟ್ರ್ಯಾಪಿನಂಥ ದುಷ್ಟ ಕೆಲಸವನ್ನು ಮಾಡುವುದೇ ಒಂದು ಅತ್ಯಂತ ಹೇಸಿಗೆ ಮತ್ತು ಕ್ಷುದ್ರತೆ. ಅದರ ಜೊತೆಗೆ ಅದನ್ನೂ ಬಳಸಿಕೊಂಡು ನಮ್ಮ ತಮ್ಮ ರಾಜಕೀಯ ಜೀವನದ ಭದ್ರತೆಗಾಗಿ ಅದನ್ನು ಒಂದು ಊರುಗೋಲಾಗಿ, ಗುರಾಣಿಯಾಗಿ ಬಳಸ್ತಿರಲ್ಲ, ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದೆಯಾ? ಇಂಥ ಹೇಸಿಗೆ ಕೆಲಸಗಳನ್ನು ಮಾಡುವವರ ಮಧ್ಯೆಯೇ ಅದಕ್ಕೆ ಅದರಲ್ಲೇ ಒದ್ದಾಡ್ತಾ ಯಾವ ಮುಸುಡನ್ನು ಹಿಡ್ಕೊಂಡು ಸಮಾಜಕ್ಕೆ ಬರ್ತೀರಿ, ಕ್ಷೇತ್ರಕ್ಕೆ ಬರ್ತೀರಿ? ನಿಮ್ಮ ಸ್ವಂತ ಹೆಂಡತಿ ಮಕ್ಕಳ ಎದುರೋಗಿ ಹೇಗೆ ನಿಲ್ತೀರಿ?
ಇಷ್ಟರ ಮಟ್ಟಿಗೆ ನಿರ್ಲಜ್ಜತೆ, ಇಷ್ಟರ ಮಟ್ಟಿಗೆ ಜನರನ್ನು ಬೇಕೂಫರಂತ ಭಾವಿಸುವುದು. ಇಡೀ ಕರ್ನಾಟಕದ ರಾಜಕಾರಣ ಆಡಳಿತಾತ್ಮಕವಾಗಿ ಸಂಪೂರ್ಣವಾಗಿ ಅದು ಅಬ್ಬೇಪಾರಿಯಾಗಿದೆ ಅಷ್ಟೇ ಅಲ್ಲ, ಬಹುಶಃ ಚರಿತ್ರಾರ್ಹವಾದಂಥ ಎಲ್ಲ ಕೊಡಬಾರದ ಹೊಲಸನ್ನೂ ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಏನಾದರೂ ಇದ್ದರೆ ಅದು siddaramaiah ನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ನೆನಪಿಡಿ. ನಮಸ್ತೆ.